ಹೆಣ್ಣಿನ ತಂದೆ ತಾಯಿಗಳೆಲ್ಲ ಮಕ್ಕಳು ಭವಿಷ್ಯನೇ ಹಾಳು ಮಾಡ್ತಾ ಇದಾರೆ ಸರ್. ಹೆಣ್ಮಕ್ಳನ್ನ ಹೆಣ್ಮಕ್ಳು ಇದಾರಲ್ಲ ಸರ್, ತಂದೆ ತಾಯಿನೇ ಮಕ್ಳ ಜೀವನ ಹೆಣ್ಮಕ್ಳ ಜೀವನ ಅವ್ರ ಕೈಯಿಂದ ಅವರೇ ಹಾಳು ಮಾಡ್ಕೊಂಡು ಹಿಂಗೆಲ್ಲ ಅದ್ಗೆಟ್ಟೋ ಕುಲ್ಗೆಟ್ಟೋ ಕೂತಿದೆ ಸರ್.
ಹಾ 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 ಹಾ.
ಈಗ ಏನಾಗಿದೆ ಸರ್, ಒಳ್ಳೆ ಹುಡುಗ ಆಗಿದ್ದು ಮನೆ ಹತ್ರನೇ ಊರಲ್ಲಿ ಹಳ್ಳಿಲಿದ್ದು ಒಳ್ಳೆ ಗುಡ್ ಕ್ಯಾರೆಕ್ಟರ್, ಒಳ್ಳೆ ನಡತೆ, ಒಂದೆಲ್ಲ ಗುಡ್ ಕ್ಯಾರೆಕ್ಟರ್ ಇದ್ದು ಅವನೇನು ದೊಡ್ಡದಾಗಿ ಜೋರಾಗಿರೋದು ಬೇಡ, ಅವನ ಜೀವನಕ್ಕೆ ಅವನು
ಅಲ್ಲ, ಅವತ್ತಿಗೆ ಅವತ್ತು ಕೂಲಿ ಮಾಡ್ಕೊಂಡು ತಿಂದ್ರು ನೆಮ್ಮದಿಯಾಗಿರ್ಬೇಕು ಗಂಡ ಹೆಂಡತಿ ಅಂತ ಅವತ್ತಿನ ಕಾಲದಲ್ಲಿ ಹೇಳ್ತಿದ್ರು.
ನೆಮ್ಮದಿ, ಅದು ಒಳ್ಳೆ ಜೀವನ ಸರ್. ಅಂತನಿ ಕೊಟ್ಟಿ ಮದುವೆ ಮಾಡೋದ್ರಿಂದ ಉತ್ತಮ ಸಂಸಾರ ಚೆನ್ನಾಗಿ ಹಿಡಿಯುತ್ತೆ ಸರ್.
ಸರ್ ನಮಸ್ತೆ, ಹೆಸರು ಸರ್?
ನಮಸ್ಕಾರ ಸರ್, ನನ್ನ ಹೆಸರು SP Kempegowda ಅಂತ, ಮ್ಯಾಚ್ ಮೇಕರ್ ಕೆಲಸ ಮಾಡ್ತಾ ಇದ್ದೀನಿ ವಧುವರ ವೇದಿಕೆಯಲ್ಲಿ.
ಹಾಂ, ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ ಸರ್?
ಸರ್, ನನ್ನಲ್ಲಿ 10 ವರ್ಷದಿಂದ ಮಾಡ್ತಾ ಇದ್ದೀನಿ
10 ವರ್ಷದಿಂದ ಸರ್. ಈಗ 10 ವರ್ಷದಿಂದ ನೀವು ಈ ಒಂದು ಮ್ಯಾರೇಜ್ ಫೀಲ್ಡಲ್ಲಿ ಕೆಲಸ ಮಾಡ್ತಿದ್ದೀನಿ, ಬ್ರೋಕರ್ ಆಗಿ ಮ್ಯಾಚ್ ಮೇಕರ್ ಆಗಿ ಅಂತ ಹೇಳಿದ್ರಿ. ಇವತ್ತಿನ ಒಂದು ಈಗ ಮದುವೆ ಆಗುವಂತ ಗಂಡು ಮಕ್ಳಿಗೆ ಸಮಸ್ಯೆಗಳು ಈಗ ಎಲ್ಲಿ ನೋಡಿದ್ರು ಹೆಣ್ ಸಿಗ್ತಿಲ್ಲ ಹೆಣ್ ಸಿಗ್ತಿಲ್ಲ ಅನ್ನೋ ಒಂದು ಸಮಸ್ಯೆ ಇದೆ. ಅದಕ್ಕೆ ಏನ್ ಪ್ರಾಬ್ಲಮ್, ಏನ್ ಸರ್ ಈಗ ಮೂಲ ಕಾರಣ ಏನು ಅದಕ್ಕೆ ಅಂತ ಹೇಳ್ತೀರಾ?
ಸರ್. ಹೆಣ್ಣು ಸಿಗ್ತಿಲ್ಲ ಅನ್ನೋ ಕಾರಣ ಇವತ್ತಿನ ಟ್ರೆಂಡ್ ಏನಾಗಿದೆ ಅಂದರೆ, ಹಿಂದೆಲ್ಲ 4 ಜನ 5 ಜನ 6 ಜನ 8 ಜನ ಹೆಣ್ಮಕ್ಳು ಇರ್ತಿದ್ರು.
ಹಾ ಹ್ಮ್ ಹ್ಮ್
ಅವಾಗೆಲ್ಲ ಸಮಸ್ಯೆಗಳು ಇರ್ತಿರ್ಲಿಲ್ಲ.
ಹ್ಮ್
ಅವಾಗೆಲ್ಲ ಜಮೀನು ಮನೆ ಇದ್ರೆ ಸಾಕು, ಹಳ್ಳಿಲಿ ಆರ್ಥಿಕವಾಗಿ ಚೆನ್ನಾಗಿದ್ಬಿಟ್ರೆ ಹುಡುಗ ಒಳ್ಳೆ ಹುಡುಗಾಗಿ ಅಂತ ಅಂದ್ಬಿಟ್ಟು ಖುಷಿಲಿ ಹೆಣ್ಣು ಕೊಟ್ಬಿಡ್ತಿದ್ರು. ಇವಾಗ ಏನಾಗಿದೆ ಅಂದರೆ ಸರ್, ಇವಾಗೆಲ್ಲ ಹೆಣ್ಣಿಂದು ಈಗ ಒಂದೊಂದೇ ಮಕ್ಕಳು ಮಾಡ್ಕೋತಾರೆ.
ಹ್ಮ್
ಒಂದು ಗಂಡು ಒಂದು ಹೆಣ್ಣು, ಇಲ್ಲಾಂದ್ರೆ ಬರೀ ಒಂದು ಹೆಣ್ಣು, ಇಲ್ಲ ಬರೀ ಒಂದು ಗಂಡು, ಈ ಥರ ಆಗ್ಬಿಟ್ಟು ಹೆಣ್ಣಿನ ಸಮಸ್ಯೆ ತುಂಬ ಆಗ್ಬಿಟ್ಟಿದೆ ಸರ್ ಇವಾಗ.
ಹ್ಮ್ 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 ಸರ್ ನೀವು ಹೇಳಿದ್ ಕರೆಕ್ಟು. ಬಟ್ ಈಗ ಹೆಣ್ಮಕ್ಳು ಆಗ್ಲಿ ಗಂಡು ಮಕ್ಳಾಗ್ಲಿ ಸೇಮ್ ಒಂದೊಂದೇ ಮಕ್ಳು ಅಥವಾ ಇಬ್ಬಿಬ್ರು ಮಕ್ಳು ಎಲ್ಲರೂ ಇಟ್ಕೊಂಡಿರೋದು. ಬಟ್ ಗಂಡು ಮಕ್ಳಿಗೆ ಯಾಕೆ ಹೆಣ್ ಸಿಗ್ತಿಲ್ಲ ಅನ್ನೋ ಪಾಯಿಂಟ್ ಹೈಲೈಟ್ ಆಗಿದೆ, ಅದನ್ನ ಕೇಳ್ತಿರೋದು.
ಸರ್ ಏನಾಗಿದೆ ಅಂದರೆ, ಹೆಣ್ಮಕ್ಳು ತಂದೆ ತಾಯಿ ಇದಾರಲ್ಲ, ಅವರೆಲ್ಲ ಒಂಥರ ಫುಲ್ಲು ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ.
ಹ್ಮ್
ನನ್ನ ಮಗಳು ಅಂತನಿ ಕೊಡಬೇಕು ಇಂತನಿ ಕೊಡಬೇಕು ಅನ್ಕೊಂಡು ಡಿಮ್ಯಾಂಡ್ ಆಗ್ಬಿಟ್ಟಿದೆ. ಅವ್ರ ಮನೇಲಿ ಆ ಹುಡುಗಿ ಅಣ್ಣನೋ ತಮ್ಮನೋ ಇರ್ತಾರಲ್ಲ ನೋಡಿ, ಅವ್ರಿಗೆ ಯಾರು ಹೆಣ್ ಕೊಡ್ಬೇಕು ಸರ್?
ಹ್ಮ್
ಅವ್ರು ವ್ಯವಸಾಯ ಮಾಡ್ತಾ ಇರ್ತಾನೆ, ಇಲ್ಲ ಕೆಲಸ ಇಲ್ದಾನೆ ನಿರುದ್ಯೋಗಿ ಆರಾಮಾಗಿ ತಿರ್ಗಾಡ್ಕೊಂಡಿರ್ತಾನೆ, ಅವ್ನಿಗೆ ಯಾರು ಹೆಣ್ ಕೊಡ್ತಾರೆ ಸರ್?
ಹ್ಮ್
ಅವ್ರ ಮಕ್ಳು ನೋಡಿದ್ರೆ ಮಗಳು ನಾನು ಒಳ್ಳೇದಾಗ ಕೊಡ್ಬೇಕು ಅಂತ ಅನ್ಕೋತಾರೆ. ಅವ್ರ ಮಗನಿಗೆ ಇನ್ನ ಬೇರೆ ಕಡೆ ನಾವು ಹೆಣ್ ತೋರ್ಬೇಕಲ್ಲ, ಅವ್ನಿಗೆ ಯಾರು ಕೊಡ್ತಾರೆ ಹೆಣ್ಣು?
ಹ್ಮ್ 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 ಅಂದ್ರೆ ಈಗ ನೀವ್ ಹೇಳ್ತಿರೋ ರೀತಿಲಿ ಈಗ ನೀವು ಎಷ್ಟು 10 ವರ್ಷದಿಂದ 15 ವರ್ಷದಿಂದ ನೀವು
ಹೆಣ್ಣಿನ ಸಮಸ್ಯೆ ಈಗ ಏನಿಲ್ಲ ಸರ್, ಅಲ್ಲಿಗಲ್ಲಿಗೆ ಸಮ ಸಮ ಇದೆ. ಹೆಣ್ಣು ಗಂಡೆಲ್ಲ ಓಕೆ ಇದೆ, ಎಲ್ಲ ಇದೆ, ಹೆಣ್ಣುಗಳು ಇದಾವೆ, ಗಂಡುಗಳು ಕರೆಕ್ಟ್ ಆಗಿದೆ ಈಗ. ಒಟ್ಟೆ ಹೆಣ್ಣಿನ ತಂದೆ ತಾಯಿಗಳು ಏನ್ ಮಾಡ್ತಾ ಇದಾರೆ ಅಂದ್ರೆ, ನನ್ಗೆ ಇದೆಲ್ಲ ಅದು ಆ ತರ ಗಂಡುಗಳು ಕರ್ಕೊಂಡು ತೋರ್ತಾ ಇರ್ತಲ್ಲ, ಇವ್ನಿಗೆ ತಿನ್ನು ಚೆನ್ನಾಗಿ ಜೋರಾಗಿರೋನ್ ಬಂದ್ರೆ ಅವನಿಗೆ ಕೊಡೋಣ ಅವನಿಗೆ ಕೊಡೋಣ ಅನ್ಕೊಂಡು ಮಡಿಕೊಂಡು ಡಿಮ್ಯಾಂಡ್ ಮಾಡ್ಕೊಂಡು ಕೂತಿದ್ದಾರೆ ಸರ್.
ಅಂದ್ರೆ ನೀವ್ ಹೇಳ್ತಿರೋದು ಈಗ ಕ್ಯಾರೆಕ್ಟರ್ ಇಂಪಾರ್ಟೆಂಟ್ ಅಲ್ಲ, ಆಸ್ತಿ.
ಕ್ಯಾರೆಕ್ಟರ್ ಏನು ಕೇಳ್ತಾ ಇಲ್ಲ ಸರ್, ಕೆಲವ್ರು ಕ್ಯಾರೆಕ್ಟರ್ನೇ ಕೇಳೋದಲ್ಲ, ಆರ್ಥಿಕ ಜೋರಾಗಿರೋದು ನೋಡ್ತಾ ಇದಾರೆ ಸರ್. ಇವಾಗೆಲ್ಲ ದುಡ್ಡು, ಪ್ರಾಪರ್ಟಿ, ಆಸ್ತಿ, ಬೆಂಗಳೂರು ಮನೆ ಐತಾ, ಸೈಟ್ ಇದೆಯಾ, ಮನೆಗಳು ಅಲ್ಲಿ ಏನಾಗಿದೆ ಅಂದ್ರೆ, ಈಗ ಎಕ್ಸಾಂಪಲ್ ಈಗ ರೀಸೆಂಟ್ ಆಗಿ ನಾನು ಬೆಂಗಳೂರಲ್ಲಿ ಒಳ್ಳೆ ಒಂದು 4-5 ಲಕ್ಷ ಬಾಡಿಗೆ ಬರೋ ಒಂದು ಹುಡುಗನ ಒಬ್ಬನೇ ಮಗನ ತೋರ್ದೆ.
ಹ್ಮ್ ಹ್ಮ್
ಅವ್ರೊಬ್ರು ಹೇಳಿದ್ರು ಹುಡುಗಿ ಮನೆ ಮನೆ ಹತ್ರ ಊರಲ್ಲಿ ಹೊಲ ಮನೆ ಇಲ್ಲ ನಾವು ಕೊಡಲ್ಲ ಅಂದ್ರು.
ಹ್ಮ್
ಹಿಂಗೆಲ್ಲ ಇದ್ದಾಗ ಹೆಂಗೆ ಸರ್, ಹೆಂಗೆ ಯಾವ ತರ ಇಟ್ಕೊಂಡ್ ಬಂದು ನಾವು ಸೃಷ್ಟಿ ಮಾಡ್ಕೊಂಡು ತಂದಿಲ್ಲ ಇವ್ರೆ ಮದುವೆ ಮಾಡ್ಸಕ್ಕಾಗತ್ತಾ?
ಅಂದ್ರೆ ನೀವೇ ಈಗ ಅವ್ರು ಇಡ್ತಾರ ಡಿಮ್ಯಾಂಡ್ ಹೇಳ್ತಾರದ್ ನೀವು ಆ ಎರಡು ಊರಲ್ಲಿ ಜಮೀನು ಇರ್ಬೇಕು, ಮನೆನೂ ಇರ್ಬೇಕು, ಬೆಂಗಳೂರಲ್ಲಿ ಸೈಟು ಇರ್ಬೇಕು, ಮನೆನೂ ಇರ್ಬೇಕು ಅಂತ.
ಹಾ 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 ಹಾ
ಅಂದ್ರೆ ನೀವೀಗ ಮದ್ವೆ ಮಾಡ್ಸಿದೀನಿ ಸುಮಾರು ವರ್ಷದಿಂದ ನಾನು ಅಂತ ಹೇಳ್ತೀರಾ.
ಹಾ
ಈಗ ನೀವು ಮದುವೆ ಮಾಡ್ಸಿರೋದ್ರಲ್ಲಿ ಎಲ್ಲಾ ಹುಡುಗರಿಗೂ ಅವ್ರು ಹೇಳಿ ಕೇಳ್ದಂತ ಎಲ್ಲಾ ಆಪರ್ಚುನಿಟೀಸ್ ಇದ್ವಾ ಅವ್ರಿಗೆ?
ಎಲ್ಲ ಕೆಲವು ಇರೋ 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 ಎಲ್ಲ ಸೌಲಭ್ಯಗಳು ಇರೋ ಅಂತ ಮ್ಯಾಚಿಂಗ್ ಮಾಡಿದೆ ಸರ್.
ಹಾ ಹಾ ಹಾ
ನಾನು ಸುಮಾರು ಮಾಡಿದ್ದೀನಿ, ಲೆಕ್ಕ ಹಾಕೊಂಡಿಲ್ಲ. ಅಂದ್ರೆ ಓವರ್ ಏನ್ ಮಾಡಿಲ್ಲ, 100 200 300 ಏನ್ ಮಾಡ್ಸಕ್ ಆ ಥರಕ್ಕಿನ್ನೂ ಹೋಗಿಲ್ಲ.
ಹಾ
ನನ್ಗೇನು ಅಂದ್ರೆ ನಂದೇ ಆದ ಒಂದು ಇಲ್ಲಿ ಈ ಫೀಲ್ಡ್ ಅಲ್ಲಿ ಅಳಿಲು ಸೇವೆ ಮಾಡ್ಬೇಕು ಅಂತ ಈ ಕೆಲಸಕ್ಕೆ ಬಂದಿದ್ದೇನೆ ಹೊರತು ನಾನೇನು ಹಣ ದುಡ್ಡು ಕಾಸು ಚೆನ್ನಾಗಿ ಮಾಡ್ಕೊಂಡು ಆರ್ಥಿಕವಾಗಿ ಚೆನ್ನಾಗಿರ್ಬೇಕು, ಈ ಫೀಲ್ಡಲ್ಲಿ ನಾನು ಚೆನ್ನಾಗಿ ಬೆಳಿಬೇಕು, ದುಡ್ಡು ಚೆನ್ನಾಗಿ ಸಂಪಾದನೆ ಮಾಡಬೇಕು ಅಂತ ಆ ಥರಕ್ಕಂತೂ ಯಾವುದೇ ಕಾರಣಕ್ಕೂ ನಿಜವಾಗ್ಲೂ ಬಂದಿಲ್ಲ ಸರ್ ನಾನು.
ಹ್ಮ್ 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 ಅಂದ್ರೆ ಸರ್ ಈಗ ನೀವ್ ಹೇಳ್ತಾ ಇದೀರಲ್ಲ, ಈಗ ಹೆಣ್ಮಕ್ಳು ಇಲ್ಲ, ಈಗ ಮತ್ತೆ ಈಗ ಎಲ್ಲಾ ಕಡೆ ಎಣ್ಣೆ ಸಿಕ್ತಿಲ್ಲ, ಊರ್ಗಳ ಕಡೆ 30-40 ಜನ ಗಂಡ್ಮಕ್ಳು ಇದಾರೆ ಮದ್ವೆ ಆಗದೆ ಅಂತ ಹೇಳ್ತಾರೆ. ಅದಕ್ ಮೇನ್ ಕಾರಣ ಏನಿರ್ಬೋದು ಹಾಗಾದ್ರೆ?
ಏನಿದೆ ಅಂದ್ರೆ ಸರ್ ಅದಕ್ಕೆ ಕಾರಣ ಕೊಡ್ಬೋದು ಸರ್.
ಹಾ
ಮನೆ ಹತ್ರ ನನ್ಗೇನು ಆಸೆ ಇದೆ ಅಂದ್ರೆ ಮನೆ ಹತ್ರ ವ್ಯವಸಾಯ ಮಾಡೋ ಹುಡುಗನಿಗೆ ಹೆಣ್ಣು ಕೊಡಿಸ್ಬೇಕು ಅಂತ ತುಂಬಾ ಆಸೆ ಸರ್. ನಾನು ಫುಲ್ ಎಲ್ಲ ಕಡೆ ಹೋದ್ರು ಮನೆ ಕಡೆಗೆ ಕೊಡಿಸ್ಬೇಕು ಅಂತ ನಾನು ಪ್ರಯತ್ನ ಪಡ್ತಾ ಇದ್ದೀನಿ.
ಹಾ ಹ್ಮ್ ಹಾ
ಬಟ್ ಇಲ್ಲಿ ಏನಾಗಿದೆ ಅಂದ್ರೆ ಹುಡುಗಿ ಮನೆಯವರು ನನ್ನ ಮನೆ ಹತ್ರ ಇರೋರಿಗೆ ಕೊಡಲ್ಲ, ರೈತನಿಗೆ ನಾನು ಹೆಣ್ಣು ಕೊಡಲ್ಲ, ವ್ಯವಸಾಯ ಮಾಡೋದು ನಾನು ಕೊಡಲ್ಲ ಅಂತಾರಲ್ಲ, ಏನ್ ಮಾಡೋಣ ಸರ್ ನಾವು?
ಹಾ ಹ್ಮ್ ಹ್ಮ್
ನನಗೆ ಮನೆ ಹತ್ರ ವ್ಯವಸಾಯ ರೈತನಿಗೆ ಕೊಡಿಸ್ಬೇಕು ಹುಡುಗಿ ಅನ್ನೋ ತುಂಬಾ ಇಷ್ಟ ಸರ್.
ಹಾ ಅಂದ್ರೆ ಹುಡ್ಗಿ ಮನೆಯವ್ರೀಗ ಹೆಣ್ಮಕ್ಳು ಇಟ್ಕೊಂಡಿರುವಂತ ಮನೆಗಳಲ್ಲಿ ಡಿಮ್ಯಾಂಡ್ ಇಡುವಂತ ಮೇಜರ್ ಕಾರಣಗಳು ಯಾವ್ದು ಇದೆ ಸರ್?
ಸರ್ ಮೇಜರ್ ಕಾರಣಗಳು ಹುಡುಗಿರ್ ತಾಯಿ ತಂದೆದಿರ್ನಂಗ ಒಪ್ಪಿಸ್ಬಿಡೋದು ಸರ್, ಹುಡುಗಿರ್ ತಾಯ್ದಿರು ಒಪ್ಸಕ್ಕಾಗಲ್ಲ ಸರ್.
ಹ್ಮ್ ಹ್ಮ್ ಏನೇನ್ ಡಿಮ್ಯಾಂಡ್ ಇಡ್ತಾರೆ?
ಅವರೆಲ್ಲ ಬರೀ ಆಕಾಶ ಕೇಳ್ತಾರೆ ಸರ್.
ಏನ್ ಡಿಮ್ಯಾಂಡ್ ಇಡುವಂತದ್ದು ಏನ್ ಸರ್ ತಾಯಿದಿರವ್ರು?
ತಾಯ್ದಿರು ಅವ್ರಿಗೆ ಏನು ಅಂದ್ರೆ ಅದೇ ಒಂದು ಅಡ್ವರ್ಟೈಸ್ಮೆಂಟ್, ನನ್ಗೆ ಮಗಳವಳಲ್ಲ ಅದೇ ಒಂದು ಅವ್ರದ್ದು ಅಡ್ವರ್ಟೈಸ್ಮೆಂಟ್ ಅವ್ರಿಗೆ.
ಹಾ
ಏನೋ ಎಲ್ಲೂ ಬೇರೆ ಮನೆ ನೆಲ್ಲೂ ಹೆಣ್ಣಿಲ್ಲ, ನಮ್ಮನೆ ಹುಡುಗಿ ಬಿಟ್ರೆ ಅನ್ನೋ ತರಕ್ಕೂ ಇದಾರೆ ಕೆಲವು ತಾಯಿದ್ರು ಸರ್.
ಹಾ ಹ್ಮ್ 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 ಅಂದ್ರೆ ಏನೇನ್ ಕೇಳ್ತಾರೆ ಸರ್? ಏನೇನ್ ಇರ್ಬೇಕು ಒಬ್ಬ ಮದ್ವೆ ಆಗುವಂತ ಹುಡುಗನ್ ಕ್ವಾಲಿಟೀಸ್ ಏನೇನ್ ಇರ್ಬೇಕು?
ಸರ್ ಒಂದ್ ನೋಡಿ ಸರ್, ಜಾಸ್ತಿ ಎಲ್ಲಿ ನೋಡಿ ಸರ್ ಈಗ ಮಾತೈತಿರಿ ಇಂಜಿನಿಯರ್ ಕರ್ಕಬ ಅಂತಾರೆ ಸರ್.
ಹಾ ಹ್ಮ್
ಇಂಜಿನಿಯರ್ ಅವರು ಬೆಂಗಳೂರಲ್ಲಿ ಸ್ವಂತ ಮನೆ ಇರಬೇಕು, ಊರಲ್ಲಿ ಹೊಲ ಮನೆ ಇರಬೇಕು, ಈ ತರ ಎಲ್ಲ ಕೇಳ್ತಾರೆ ಸರ್.
ಹ್ಮ್
ಬೆಂಗಳೂರಲ್ಲಿ ಸ್ವಂತ ಮನೆ ಇರೋನು ಊರಲ್ಲಿ ಹೊಲ ಮನೆ ಇರಲ್ಲ, ಊರಲ್ಲಿ ಹೊಲ ಮನೆ ಇರ್ತದೆ.
ಹ್ಮ್ ಹ್ಮ್
ಬೆಂಗಳೂರಲ್ಲಿ ಪಾಪ ರೈತರು ಅವ್ರು ಕಷ್ಟಪಟ್ಟು ಓದಿಸಿ BE ಮಾಡ್ಸಲ್ಲಿ ಕೆಲಸ ಮಾಡ್ತಾ ಇರ್ತಾನೆ, ಅವನು ಸೈಟ್ ಇರಲ್ಲ, ಅಲ್ಲಿ ಮನೆನೂ ಇರಲ್ಲ ಅಂತಾನು ರಿಜೆಕ್ಟ್ ಮಾಡ್ತಾ ಇದಾರೆ ಸರ್ ಕೆಲವರು.
ಹ್ಮ್ ಹ್ಮ್ ಹ್ಮ್
ಸರ್ ಊರಲ್ಲೂ ತೋಟ ಮನೆ ಎಲ್ಲ ಚೆನ್ನಾಗಿರ್ಬೇಕು ಅಂತಾರೆ, ಬೆಂಗಳೂರಲ್ಲಿ ಸ್ವಂತ ಮನೆ ಇರಬೇಕು ಅಂತಾರೆ, ಬಾಡಿಗೆ ಬರಬೇಕು ಅಂತಾರೆ.
ಹ್ಮ್
ಹಿಂಗಿದ್ದಾಗ ಏನು ಸರ್ 2.5 ಲಕ್ಷ ಸ್ಯಾಲ್ರಿ ಕೇಳ್ತಾರೆ, ಹೈಯರ್ ಎಜುಕೇಷನ್ ಕೇಳ್ತಾರೆ, ಈ ಥರ ಎಲ್ಲ ಇದೆ ಸರ್ ಡಿಮ್ಯಾಂಡ್ ಫುಲ್ ಹುಡುಗಿ ಮನೆಯವ್ರದೆಲ್ಲ.
ಹ್ಮ್ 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 ಹ್ಮ್
ಅಂದರೆ ಹುಡುಗಿ ಮನೆಯವರು ಆರ್ಥಿಕವಾಗಿ ಚೆನ್ನಾಗಿರೋರು ಇದೆಲ್ಲ ಕೇಳ್ತಾರೆ ಸರ್.
ಹ್ಮ್ ಅಂದ್ರೆ ಸ್ಯಾಲ್ರಿ ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತಾರೆ ಸರ್ ಹಂಗೆ?
ಸರ್ ಸ್ಯಾಲ್ರಿ 2.5 ಲಕ್ಷ, 2-2.5 ಲಕ್ಷ ಎಕ್ಸ್ಪೆಕ್ಟೇಷನ್ ಮಾಡ್ತಾರೆ.
ಸ್ಯಾಲ್ರಿನೇ 2.5 ಲಕ್ಷ ಒಬ್ಬ ಹುಡುಗಂಗೆ?
ಹೌದು ಸರ್, ಹೌದು
ಹಾ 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 ಅಂದ್ರೆ 2.5 ಲಕ್ಷ ಸ್ಯಾಲ್ರಿ ಬರ್ಬೇಕು ಅಂದ್ರೆ ಅವನು ಇನ್ನು ಯಾವ ಮಟ್ಟಕ್ಕೆ ದುಡಿಬೇಕು ಸರ್ ಅವನು?
ಹೌದು ಸರ್, ಇರ್ತಾರೆ ಸರ್, ಆ ಥರದವ್ರು ಇದ್ದಾರೆ.
ಹಾ ಹಾ ಹೆಣ್ಮಕ್ಳು ಎಲ್ಲ ಅದೇ ರೀತಿ ಕೇಳ್ತಾರ?
ಬಟ್ ಅದೇ ಥರ ಕೇಳ್ತಾರೆ, ಆ ಹೆಣ್ಮಕ್ಳನ್ನ ಕೇಳ್ತಾರೆ ಸರ್.
ಅಂದ್ರೆ ಈ ಡಿಮ್ಯಾಂಡ್ ಇಡೋದು ತಾಯ್ದಿರು ಇಡ್ತಾರ ಅವ್ರ ಮನೇಲಿ ತಂದೆದಿರೋ ಅಥವಾ ಮಕ್ಕಳು ಹೆಣ್ಮಕ್ಳು?
ತಂದೆ ತಾಯಿ ಇಬ್ಬರು ಇಡ್ತಾರೆ ಸರ್.
ಹಾ
ಹುಡುಗಿಗೆ ಅದೇ ಹೇಳ್ಕೊಟ್ಬಿಟ್ಟಿರ್ತಾರೆ ಹಿಂದ್ಗಡೆ.
ಹಾ ಹಾ
ಹಂಗೆ ನೋಡ್ದು ನಾವು. ಆಮೇಲೆ ಹುಡುಗನೂ ಚೆನ್ನಾಗಿರ್ಬೇಕು, ರೂಪವಾಗಿರ್ಬೇಕು, ಅಂದ ರೂಪ ಎಲ್ಲನೂ ಕೇಳ್ತಾರೆ.
ಹಾ ಅಂದ್ರೆ
ಹಂಗೆಲ್ಲ ಒಂದೇ ಸಮ ಸಿಗ್ಬೇಕಲ್ಲ ಸರ್, ಅಷ್ಟು ಸುಲಭವಾಗಿ ಸಿಗಲ್ಲ ಸರ್, ರೇರ್ ಅವೆಲ್ಲ ಸಿಗೋದು.
ಎಲ್ಲಾ ಕ್ವಾಲಿಟೀಸ್ ಇರ್ಬೇಕು ಅಂತ ಕೇಳ್ತಾರೆ.
ಎಲ್ಲ ಕ್ವಾಲಿಟಿನೂ ಕೇಳ್ತಾರೆ.
ಹ್ಮ್ ಹ್ಮ್ ಅಂದ್ರೆ ಆ ರೀತಿ ಇದ್ದಾಗ ನೀವು ಇಷ್ಟೊಂದು ಕಂಡೀಷನ್ ಅಲ್ಲೆಲ್ಲ ಮದುವೆ ಮಾಡಿಸ್ತಿದ್ದೀರಾ ಸರ್? ಆಯ್ತಿದ್ಯಾ?
ಓ, ಆ ಥರ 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 ಸಿಗ್ತಾರಲ್ಲ, ಆ ಥರ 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 ಮಾಡ್ತೀವಿ.
ಹ್ಮ್
ಅದಕ್ಕೆ ಏನು ಹೇಳ್ತಾರೆ ಜನಗಳು, ಆ ಬ್ರೋಕರ್ಗಳೆಲ್ಲ ಬರೀ ದೊಡ್ಡ ದೊಡ್ಡರ್ನೇ ಮಾಡಿಸ್ತೀರ ಅಷ್ಟೇ ನೀವು, ಸಣ್ಣ ಪುಟ್ಟ ಬಡವ್ರ ಬಗ್ಗರುಗಳೆಲ್ಲ ನೀವು ನೋಡಲ್ಲ ಅಂತ ಅಂತಾರೆ.
ಹ್ಮ್
ನಮ್ಗೆ ಅಂಥರ್ನೇ ಮಾಡಬೇಕು ಅಂತ ತುಂಬ ಇಷ್ಟ ಸರ್.
ಹ್ಮ್ ಹ್ಮ್ ಹ್ಮ್
ಬಟ್ ನಮಗೆ ಸ್ಪಂದಿಸಲ್ಲ ಹುಡುಗಿ ತಂದೆ ತಾಯಿ ಇದ್ದಾರೆ, ಏನು ಮಾಡೋದು ಸರ್?
ಹ್ಮ್ ಹ್ಮ್ ಹ್ಮ್
ಇವತ್ತಿನ ಈಗ ನೋಡ್ತಾ ಇದ್ರೆ ಊರ್ ಕಡೆ ಜಮೀನು ತೋಟ ಹೊಲ ಮನೆ ಎಲ್ಲ ಚೆನ್ನಾಗಿದ್ರೆ ಆರ್ಥಿಕವಾಗಿ ಹುಡುಗಿ ಕೊಡ್ಬೋದು ಅಂತರ ಮನೆಗೆ ಹಳ್ಳಿಗೆ.
ಹಾ ಸರ್, ನೀವೀಗ ಹೇಳಿದ್ರೆ ಒಳ್ಳೆ ಕೆಲಸದಲ್ಲೂ ಇರಬೇಕು ಅಂತ ಅಂತೀರ. ಈಗ ಎಷ್ಟೋ ಒಳ್ಳೆ ಕ್ವಾಲಿಫೈಡ್ ಪರ್ಸನ್ಗಳು ಒಳ್ಳೆ ಜಾಬಲ್ಲಿ ಇದ್ದಾರೆ, ಅವ್ರಿಗೂ ಕೂಡ ಮ್ಯಾರೇಜ್ ಆಗಿಲ್ಲ. ಅವರು ಯಾವ ರೀತಿ ಅವ್ರಿಗೆ ಯಾಕೆ ಸಿಕ್ಕಿಲ್ಲ ಹಂಗಾದ್ರೆ ಹೆಣ್ಣು?
ಇದಾರೆ ಇದಾರೆ ಅಂಥವ್ರು ಇದ್ದಾರೆ.
ಅಲ್ಲ, ಏನ್ ಕಾರಣ ಏನು ಅದಕ್ಕೆ?
ಕಾರಣ ಸರ್ ಅವ್ರಿಗೆ ಅದೇನೋ ಹೇಳ್ತಿರಲ್ಲ ನಾವೆಲ್ಲ, ಇದು ಬ್ರಹ್ಮಗಂಟಿನ್ನೂ ಹಣೆ ಬರ, ಅವನಿಗಿನ್ನೂ ಮದುವೆಗ ಇವಾಗ ಬಂದಿಲ್ಲ, ಈ ಥರ ಏನೇನೋ ಹೇಳ್ತಾರಲ್ಲ ಹಿರಿಕರು, ಆ ಥರ ಸಮಸ್ಯೆಗಳಿರ್ತವೆ ಸರ್ ಅವಕ್ಕೆಲ್ಲ.
ಹಾ ಹಾ ಹಾ.
ಸರ್, ಈಗ ಹೋಗ್ತೀರಾ, ಹುಡುಗನ್ ತೋರಿಸ್ತೀರಾ, ಹುಡುಗ ಇಷ್ಟ ಆದರೆ ಅವ್ರ ಮನೇಲಿ ನಿಮ್ಮ ಹತ್ರ ಏನು ಮಾತಾಡ್ತಾರೆ ಸರ್?
ಸರ್ ಹುಡುಗ ಇಷ್ಟ ಆದರೆ ಅವರು ನೆಕ್ಸ್ಟ್ ಕ್ವಶನ್ ಕೇಳೋದೆ ಸರ್, ಬೆಂಗಳೂರಲ್ಲಿ ಬಿಲ್ಡಿಂಗ್ ಇದಾವ ಅಂತ ಕೇಳ್ತಾರೆ.
ಹ್ಞೂ
ಬೆಂಗಳೂರು ಬಿಲ್ಡಿಂಗ್ ಇದಾವ ಅಂತ ಕೇಳಾದ್ಮೇಲೆ ನೆಕ್ಸ್ಟ್ ಊರಲ್ಲಿ ಮನೆ ಎಲ್ಲ ಮನೆ ಇದೆಯಾ, ಚೆನ್ನಾಗಿ ಒಳ್ಳೆ ಆರ್ಥಿಕ ರಾಯಲ್ ಆಗಿ ಬಿಲ್ಡಿಂಗ್ ಇದೆಯಾ, ತೆಂಗಿನ ತೋಟ ಎಲ್ಲ ಜೋರಾಗಿದೆಯಾ ಅಂತೆಲ್ಲ ಕೇಳ್ತಾರೆ ಸರ್.
ಹ್ಞೂ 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 ಅಂದರೆ ಅವ್ರಿಗೆ ಟೋಟಲ್ ಆಗಿ ಒಟ್ಟಿನಲ್ಲಿ ಹುಡುಗನ ಬ್ಯಾಕ್ಗ್ರೌಂಡ್ ಬೇಡ, ಅಂದರೆ Property, money is everything.
ಬ್ಯಾಕ್ಗ್ರೌಂಡ್ ಎಲ್ಲ ಬೇಕೇ ಇಲ್ಲ ಸರ್ ಇವಾಗ, property. ಹಾಂ ಎಸ್ ಸರ್,
ಹಾಂ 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 ಓಕೆ. ಯಾವುದೇ ಒಂದು ಒಳ್ಳೆತನಕ್ಕಾಗಲಿ ಒಳ್ಳೆ ಗುಣಕ್ಕಾಗಲಿ ಬೆಲೆ ಇಲ್ಲ. ದುಡ್ಡು, ಬಿಲ್ಡಿಂಗು, ಊರಲ್ಲಿ ಜಮೀನಿದ್ರೆ ಮಾತ್ರ ಹುಡುಗಂಗೆ ಬೆಲೆ.
ಹೌದು ಸರ್, ಅದೇ ಥರ ಆಗ್ಬಿಟ್ಟಿದೆ ಈಗ. ಈಗ ಒಂದು ಈ ರೀಸೆಂಟಾಗಿ ಸರ್, ಈಗ ಒಂದು 6 ತಿಂಗಳಲ್ಲಿ ಒಂದು ಇನ್ಸಿಡೆಂಟ್ ನಡೀತು ಸರ್.
ಹಾಂ
ಯಾರೋ ನಮ್ಮ ಬೇರೆ ಬ್ರೋಕರ್ ಮಾಡಿಸಿದ್ದು ಸರ್ ಅದು.
ಹಾಂ
ಅವ್ರ ಹತ್ರಕ್ಕೆ ಹೋಗಿದ್ದಾರೆ ಅವರು, ಪಾಪ ನೋಡಿ ಎಲ್ಲ ಓಕೆ, ಇವರೆಲ್ಲ ಹೋಗಿ ಅವ್ರ ಮನೆಗೆ ಹೋಗಿ ಒಂದು ಹುಡುಗಿನೂ ತೋರಿದ್ದಾರೆ ಸರ್, ಪ್ರೊಫೈಲ್ ಎಲ್ಲ ತೋರಿ ಇವರು ಅವರೆಲ್ಲ ಓಕೆ ಮಾಡ್ಕೊಂಡಿದ್ದಾರೆ.
ಹಾಂ
ಅವನು ಒಂದು 2-2.5 ಕೋಟಿ ಕೊಟ್ಟು ಡೂಪ್ಲೆಕ್ಸ್ ಎಲ್ಲ ರಾಯಲ್ ಆಗಿ ಕಟ್ಬಿಟ್ಟಿದ್ದಾನೆ ಸರ್.
ಹಾಂ
ಎಲ್ಲ ಇವರು ಅವರೆಲ್ಲ ಹೋಗಿ ಓಕೆ ಮಾಡ್ಕೊಂಡು ಎಲ್ಲ ಆಯ್ತು ಸರ್.
ಯಾರೋ ಹುಡುಗ.
ಹುಡುಗ ಎಲ್ಲ ಆಗಿ ಹೋಗು ಎಲ್ಲ ಆಯಿತು, ಇಂಟ್ರ್ ಎಲ್ಲ ನಡೆದೆ ಮಾಮೂಲಿ ಸಂಪ್ರದಾಯ ಪ್ರಕಾರ ಎಲ್ಲ ಮದುವೆ ಮಾಡಿಕೊಟ್ರು ಸರ್.
ಹಾಂ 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 ಹಾಂ
ಮದುವೆ ಆದ 6 ತಿಂಗಳಿಗೆ ಸರ್ ಆ ಬಿಲ್ಡಿಂಗೇ ಮಾರ್ಕೊಬಿಟ್ಟ ಸರ್.
ಯಾಕೆ?
ಬ್ಯಾಂಕ್ ಲೋನು ಅದು ಇದು ಅಂತ ಸಾಲ ಮಾಡ್ಕೊಂಡು ಪಾಪ ಏನೋ ಮದುವೆ ಆಗೋಸ್ಕರ ಮಾಡ್ಕೊಂಡಿದ್ದೆ ಸರ್ ಅದು. ಮದುವೆ ಆದ 6 ತಿಂಗಳಿಗೆ ಮಾರ್ಕೊಬಿಟ್ಟ ಸರ್.
ಅಂದರೆ ಮದುವೆ ಆಗೋಕ್ಕೆ ಬಿಲ್ಡಿಂಗ್ ತಗೋಬೇಕು. ನಿಮ್ಮ ಪ್ರಕಾರ ಈಗ ಹೆಂಗೆ ಹೇಳ್ತಾ ಇದ್ದೀರಿ ನೀವು ಅಂದರೆ, ಮದುವೆ ಆಗೋ ಮುಂಚೆ ಸಾಲ ಸುಲಾರು ಮಾಡಿ ಒಂದು ಬಿಲ್ಡಿಂಗ್ ತಗೊಂಡಿರ್ಬೇಕು, ಮದುವೆ ಆದ್ಮೇಲೆ ಬೇಕಾದ್ರೆ ಮಾರ್ಕೋಬೋದು.
ಹೌದು, ಬೆಳ್ಳಿ ತಗೊಂಡಿದ್ರು. 6 ತಿಂಗಳಾದ್ಮೇಲೆ ಮಾರ್ಕೊಂಡ್ರು ಸರ್.
ಹಾಂ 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 ಹಾಂ
6 ತಿಂಗಳಾಗಿ ಮಾರ್ಕೊಂಡಾದ್ಮೇಲೆ ಈಗೆಲ್ಲ ಈ ಥರ ಆಗ್ಬಿಟ್ಟು ಅದು ದೊಡ್ಡ ಹೈರಾಣ ಆಗಿ ಕೂತದೆ ಸರ್ ಅದು.
ಹಾಂ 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 ಅಂದರೆ ನೀವು ಹೇಳ್ತಾ ಇರೋದೇನು ಅಂದ್ರೆ, ಈಗ ತಂದೆ ತಾಯಿಗಳು, ಹೆಣ್ಣಿನ ತಂದೆ ತಾಯಿಗಳೇ ಇಷ್ಟು
ಹೆಣ್ಣಿನ ತಂದೆ ತಾಯಿಗಳೆಲ್ಲ ಮಕ್ಕಳು ಭವಿಷ್ಯನೇ ಹಾಳು ಮಾಡ್ತಾ ಇದ್ದಾರೆ ಸರ್. ಹೆಣ್ಮಕ್ಳನ್ನ, ಹೆಣ್ಮಕ್ಳಿದಾರಲ್ಲ ಸರ್, ತಂದೆ ತಾಯಿನೇ ಮಕ್ಳ ಜೀವನ, ಹೆಣ್ಮಕ್ಳ ಜೀವನ ಅವ್ರ ಕೈಯಿಂದ ಅವರೇ ಹಾಳು ಮಾಡ್ಕೊಂಡು ಹಿಂಗೆಲ್ಲ ಅದ್ಗೆಟ್ಟೋ ಕುಲ್ಗೆಟ್ಟೋ ಕೂತಿದೆ ಸರ್.
ಹಾಂ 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 ಹಾಂ
ಈಗ ಏನಾಗಿದೆ ಸರ್, ಒಳ್ಳೆ ಹುಡುಗ ಆಗಿದ್ದು ಮನೆ ಹತ್ರನೇ ಊರಲ್ಲಿ ಹಳ್ಳಿಲಿದ್ದು ಒಳ್ಳೆ ಗುಡ್ ಕ್ಯಾರೆಕ್ಟರ್, ಒಳ್ಳೆ ನಡತೆ, ಒಂದೆಲ್ಲ ಗುಡ್ ಕ್ಯಾರೆಕ್ಟರ್ ಇದ್ದು, ಅವನೇನು ದೊಡ್ಡದಾಗಿ ಜೋರಾಗಿರೋದು ಬೇಡ, ಅವನ ಜೀವನಕ್ಕೆ ಅವನು
ಹ್ಞೂ ಅಲ್ಲ, ಅವತ್ತಿಗೆ ಅವತ್ತು ಕೂಲಿ ಮಾಡ್ಕೊಂಡು ತಿಂದ್ರು ನೆಮ್ಮದಿಯಾಗಿರ್ಬೇಕು ಗಂಡ ಹೆಂಡತಿ ಅಂತ ಅವತ್ತಿನ ಕಾಲದಲ್ಲಿ ಹೇಳ್ತಿದ್ರು.
ನೆಮ್ಮದಿ, ಅದು ಒಳ್ಳೆ ಜೀವನ ಸರ್. ಅಂತನಿ ಕೊಟ್ಟಿ ಮದುವೆ ಮಾಡೋದ್ರಿಂದ ಉತ್ತಮ ಸಂಸಾರ ಚೆನ್ನಾಗಿ ಹಿಡಿಯುತ್ತೆ ಸರ್.
ಅಲ್ಲಲ್ಲ, ಅವತ್ತು ನಮ್ಮ ಪೂರ್ವಜರು ಏನ್ ಹೇಳೋರು ಅಂದ್ರೆ, ಅವತ್ತಿಗೆ ಅವತ್ತು ಕೂಲಿ ಮಾಡ್ಕೊಂಡು ತಿಂದ್ರು ಪರವಾಗಿಲ್ಲ, ಹುಡುಗ ಒಳ್ಳೇನಾಗ್ಬೇಕು ಅಂತ ಅಂತಿದ್ರು.
ಹೌದು ಹೌದು, ಅದು ಬೇರೆ ಥರ ಹಾಕ್ಬಿಟ್ಟಿದೆ, ಚೇಂಜ್ ಆಗ್ಬಿಟ್ಟಿದೆ.
ಇವತ್ತಿನ ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ, ಇವತ್ತಿನ ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ, ನಿನ್ನ ಇವತ್ತಿಗೆ ಇವತ್ತಿದ್ರು ಪರವಾಗಿಲ್ಲ, ನೀನ್ ನಾಳೆಗೆ ಬಿಟ್ಟೋದ್ರು ಪರವಾಗಿಲ್ಲ, ಬೆಂಗಳೂರು ಬಿಲ್ಡಿಂಗ್ ಇರ್ಬೇಕು, ಊರಲ್ಲಿ ಜಮೀನ್ ಇರ್ಬೇಕು, ನನ್ನ ಮಗಳಿಗೆ ಒಳ್ಳೆ ಸೋರ್ಸ್ ಆಗ್ಬೇಕು ಅನ್ನೋದು ಮನಸ್ಥಿತಿ ಇದೆ.
ಹಾ ಹಾ ಹೌದು, ಆ ತರ ಆಗಿ ಆ ತರ ಜೀವನ ಎಲ್ಲ ಎಕ್ಕುಟ್ಟೋಗಿದೆ ಸರ್. ಈಗ ಹೇಳಿದ್ನಲ್ಲ, ಈಗ ಒಂದು ಪ್ರಕರಣ ನಡೆದಿರೋದ, ಅದರಿಂದ ಪ್ರತಿ ಊರಲ್ಲೂ ಸರ್ ವಯಸ್ಸಾಗಿರೋ ಹುಡುಗರು 30-40 ಪ್ರತಿ ಹಳ್ಳಿಲೂ ಇದಾರೆ ಸರ್.
ಹ್ಮ್ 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 ಹ್ಮ್
ಅವರು ಎಲ್ಲಾರು ಈ ತರ ಇರಲ್ಲ, ಯಾರೇನ್ ಸಾಯುವಾಗ ಹೊತ್ಕೊಂಡೋಗಲ್ಲ ಸರ್. ಅವನ ಆರ್ಥಿಕವಾಗಿ ಅವ್ನ ಊಟ ಬಟ್ಟೆ ಅವ್ನ ಹೆಂಡತಿ ಚೆನ್ನಾಗಿ ಸಾಕೊಂಡು ಹೋಯ್ತಾನೆ, ಒಳ್ಳೆ ಹುಡುಗ ಅಂತ ಹುಡುಗನ್ಗೆ ಹುಡುಗಿ ಕೊಟ್ಟು ಮದುವೆ ಮಾಡೋದ್ರಲ್ಲಿ ಏನ್ ತಪ್ಪಿಲ್ಲ ಸರ್.
ಅಂದ್ರೆ ನೀವ್ ಹೇಳ್ತಾ ಇರೋದು ಏನಂದ್ರೆ ಪ್ರತಿ ಹಳ್ಳಿಲೂ ಪ್ರತಿ ಗ್ರಾಮದಲ್ಲೂ ಕೂಡ ಒಂದು 30ರಿಂದ 40 ಜನ ಒಳ್ಳೊಳ್ಳೆ ಹುಡುಗರು ಇದ್ದಾರೆ.
ಒಳ್ಳೊಳ್ಳೆ ಹುಡುಗರು ಇದಾರೆ ಸರ್,
ಬಟ್ ಅವ್ರಿಗೆ ಈ ಹೆಣ್ಣಿನ ಮನೆಗಳಲ್ಲಿ ಹೆಣ್ಗಳು ಕೊಡ್ತಾ ಇಲ್ಲ.
ಕೊಡ್ತಾ ಇಲ್ಲ.
ಯಾಕೆ ಅಂದ್ರೆ ಅವ್ರ ಹತ್ರ ಬಿಲ್ಡಿಂಗ್ಗಳಿಲ್ಲ, ಪ್ರಾಪರ್ಟಿಗಳಿಲ್ಲ.
ಹಾ ಹಾ
ಸೊ ಹಿಂಗಾಗಿ ಅವ್ರಿಗೆ ಲಗ್ನ ಕೊಡ್ತಾ ಇಲ್ಲ ಅಂತ ನೀವ್ ಹೇಳ್ತಾ ಇರೋದು.
ಕೊಡ್ತಾ ಹೌದೌದು ಸರ್.
ಬಟ್ ಇವತ್ತೇನಂದ್ರೆ ಲಗ್ನ ಅಂದ್ರೆ ಬ್ರಹ್ಮಗಂಟಲ್ಲ, ಬಿಲ್ಡಿಂಗು, ಚಿನ್ನ, ಸೋರ್ಸು.
ದುಡ್ಡಿನ ಗಂಟು
ಈ ಸೋರ್ಸ್ ಇಂದ ಹಿಂಗಾಗ್ತಿದೆ ಅಂತ ನೀವ್ ಹೇಳ್ತಾ ಇರೋದು.
ಹಿಂಗಾಗ್ತಿದೆ ಸರ್. ಹೌದು ಸರ್.